ಕೋರಿಕೆ ಡಾಕ್ಟರ್ ರಾಜಾರಾಮ್ ಕೆ ಬಿ ಎಂಬಿರ್ ನಮ್ಮ ಭಕ್ತಿ ಕ್ಷೇತ್ರ ಗೆಜ್ಜೆಗಿರಿತ ಒಂಜಿ ಲೆಪ್ಪೋಲೆನು ಬಿಡುಗಡೆ ಮನ್ಪುನಂಚಿನ ಕಜ್ಜಗ್ ಮಾತ ಬಿನ್ನೆರ್ಲ ಒತ್ತಟ ಅವಡ ಪನ್ಪುನಂಚಿನ ಮನವಿ ಮಂತದಿರು. ಅಂಚ ದಯ ಮಲ್ತದು ಒಂಜಿ 2 ನಿಮಿಷದ ಕಾಲಾವಕಾಶ ಏನೊಂದಿಲ್ಲ.
ಓಂ ಶ್ರೀ ಗುರುಭ್ಯೋ ನಮಃ. ಅಧ್ಯಕ್ಷರನ್ನ ಅನುಮತಿ ಮಿತ್ 2 ನಿಮಿಷದ ಅವಕಾಶ. ನಮ್ಮ ಸ್ವಾಭಿಮಾನದ ಕ್ಷೇತ್ರ ಶ್ರೀ ಕ್ಷೇತ್ರ ಗೆಜ್ಜೆಗಿರಿತ ಒಂಜಿ ಆಮಂತ್ರಣ ಪತ್ರಿಕೆ ಗಣ್ಯರ್ನ ಸಮ್ಮುಖೋಡು ವಿತರಣೆ ಈಗ ಇತ್ತನೆ ಬಿಡುಗಡೆ ಆತನು. ಶ್ರೀ ಕ್ಷೇತ್ರ ಕುದ್ರೋಳ್ಳಿ ಒಂದು ಬಿಡುಗಡೆ ಆತನು, ಇನಿ ವಿತರಣೆ ಮಲ್ಪೆರಲ್ಲ. ಯುವವಾಹಿನಿ ರಿಜಿಸ್ಟರ್ಡ್ ಮಾಣಿ ಘಟಕ ನಮ್ಮ ಇಡೀ ನಮ್ಮ ಈ ಕೇಂದ್ರ ಸಮಿತಿ ಒಳಪಟ್ಟನ ಘಟಕಗಳು ಬಾರಿ ಪೆರ್ಮೆದ ಘಟಕ. ಯಾನು ಕೇಂದ್ರ ಸಮಿತಿ ಅಧ್ಯಕ್ಷ ಆದಿಪ್ಪನಗಳ ಬಾರಿಯಾತ ಕಾರ್ಯಕ್ರಮಗಳು ಇಡಕ್ಕೆ ಬತ್ತೆ. ಮನೆ ಮನೆ ಗುರು ಸಂದೇಶದ ಕಾರ್ಯಕ್ರಮ ಆದಿಪ್ಪಾಡು, ಬೇತೆ ಬೇತೆ ಕಾರ್ಯಕ್ರಮಗಳು ವಿದ್ಯೆ ಉದ್ಯೋಗ ಸಂಪರ್ಕದ ಅಡಿಟ್ ಕೆಲಸ ಮಲ್ತೊಂದು ಇನಿ ಬಾರಿ ಎಡ್ಡೆ ಅರ್ಥಪೂರ್ಣ ಕಾರ್ಯಕ್ರಮ, ಆಶ್ರಯ ಕೊರ್ಪುನಂಚಿನ ಕಾರ್ಯಕ್ರಮ. ಅನ್ನ ಅಕ್ಷರ, ಅನ್ನ ಅಕ್ಷರ ಆಸರೆ ಆರೋಗ್ಯ ಒಂದು ಪೂರ ನಂಗೆ ಮೂಲಭೂತ ಅವಶ್ಯಕತೆಗಳು. ಆಶ್ರಯ ಒಂಜಿ ಕೊರ್ನಂಚಿನ ಕಮಲ ಪೂಜಾರ್ತಿಗೆ ಆಶ್ರಯ ಕೊರ್ದು ಆ ಒಂಜಿ ಕುಟುಂಬಗೂ ಆಧಾರ ಆದ ಒಂಜಿ ಆ ಕುಟುಂಬ ಬಳಗಡು ಅಕ್ಲಗೆ ಎಡ್ಡೆ ಆವಡ್ ಮನ್ಪುನ ದೃಷ್ಟಿಡ್ ನಿಕಲ್ ಮಲ್ತನ ಮಲ್ಲ ಮಾಮಲ್ಲ ಕಾರ್ಯಗೂ ಯಾನು ಯುವವಾಹಿನಿ ಮಾಣಿ ಘಟಕದ ಅಧ್ಯಕ್ಷರಾಯನ ಶಿವರಾಜರು ಅಂಚನೆ ಮಾತ ಪದುಕರಿಗೆ ಮಾಜಿ ಅಧ್ಯಕ್ಷರಿಗೆ ಉಡಲ್ದಿಂಜಿನ ಸೊಲ್ಮೆನ್ ಅಭಿನಂದನೆ ಸಲ್ಲಿಸುವಂದುಂಟು. ಆಯ್ತು, ಒಟ್ಟಿಗೆ ಇನ್ನು ಕ್ಷೇತ್ರದ ಒಂಜಿ ಕಾರ್ಯ 23ನೇ ತಾರೀಕಿಗೆ ಯಾತ್ರಿ ನಿವಾಸದ ಶಿಲಾನ್ಯಾಸ ನೆರವೇರಿರುಂಡು. ಶ್ರೀ ಕ್ಷೇತ್ರಗೂ ಮಸ್ತ್ ಭಕ್ತರೆಡೆ ಬರ್ಪೇರು. ಐಕ್ ಆ ವಿಶ್ರಾಂತಿಗಾದ ಒಂಜಿ ಆಶ್ರಯಗೂ ಒಂಜಿ ಯಾತ್ರಿ ನಿವಾಸ ಐತೊಟ್ಟಿಗೆ ದುಮ್ಮದ ಯೋಜನೆ ಅನ್ನಛತ್ರವಾದ ಬೇರೆ ಬೇರೆ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಅವಳು ಆಯರುಂಡು. ಐತ ಐಕ್ ಪೂರ್ವಭಾವಿಯಾದ ಯಾತ್ರಿ ನಿವಾಸ ಎಲ್ಲಂಜಿ 23ನೇ ತಾರೀಕಿಗೆ ಐತಾರ್ದಾನಿ 10 ಗಂಟೆಗೆ ನೆರವೇರಿರುಂಡು. ಮಾತ ಬಂಧುಳು ಆ ಸಂದರ್ಭಡು ಅವಳು ಉಪಸ್ಥಿತರು ಇದ್ದದು ಆ ಕಾರ್ಯಕ್ರಮ ಪೊರ್ಲು ಮಲ್ಪೆರ ಬೊಕ್ಕ ಒಂಜಿ ಆಯ್ನಾತ್ ಬೇಗ ಆ ಯಾತ್ರೆ ನಿವಾಸ ತರೆದಿರ್ತದೆ ಬರೀ ನಿಕ್ಲ ಮಾತ ಸಹಕಾರ ಪ್ರೋತ್ಸಾಹ ನಿಕ್ಲ ಮಾತ ಇಪ್ಪೋಡು ಬಂಡದು ಈ ಅವಕಾಶಕ್ಕೆ ಹೊಂದಿಸ ಒಂದು ಈ ಮಾತಿರ್ಲ ಈ ಕಾರ್ಯಕ್ರಮ ಬಂದು ವಿನಂತಿ ಮಲ್ತೊಂದು.
ಶ್ರೀ ಕ್ಷೇತ್ರ ಗೆಜ್ಜೆಗಿರಿಟ್ ಇಂದುವೆ 23ನೇ ತಾರೀಕು ಐತಾರದಾನಿ ಕಾಂಡೆ 10 ಗಂಟೆಗೆ ಸರಿಯಾದ ಶ್ರೀ ಕ್ಷೇತ್ರ ಗೆಜ್ಜೆಗಿರಿದ ಯಾತ್ರಿ ನಿವಾಸದ ಶಿಲಾನ್ಯಾಸ ಕಾರ್ಯಕ್ರಮ ನಡಪೆರೆ ಉಂಡು. ಉಂದೇತ ಲೆಪ್ಪೋಲೆ ವಿತರಣೆ ಕಜ್ಜ ಚಾವಡಿ ನಡತುಂಡು. ನಮ್ಮ ಸೇರಿಂಚಿ ಮಾತ ಬಂದುಲ್ಲ ಈ ಪೊರ್ತುಡು ಗೆಜ್ಜೆಗಿರಿಡು ನಮ್ಮ ಮಾತೆಲ್ಲ ಉಪಸ್ಥಿತಿ ಇಪ್ಪೊಡು. ಈ ಲೇಸ್ನು ಪೊರ್ಲು ಮಂತು ಕೊಡು ಪನ್ಪಿನಂಚಿನ ಬಿನ್ನಾಪುನು ಮಂತೊಂದುಲ್ಲ. ಅಂಚನೆ ಲೇಸಿಡ್ ಪಾಲ್ ಪಡೆದು ಲೇಸಿನ ಪೊರ್ಲು ಮಂತು ಕೊರ್ನಂಚಿನ ಶ್ರೀತ ಪದ್ಮರಾಜ ರಂಚನೆ ಜಯಂತಿ ವಿ ಪೂಜಾರಿ ಮುಕ್ಲಿಗ್ ಸೊಲ್ಮೆನ್ ಸಂದಾಯ ಮಂತೊಂದು ಅಕ್ಲೇನ ಲೇಸಿಡ ಬುರ್ದು ಕೊರೊಂದುಲ್ಲ.